ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಆರಾಮಾಗಿದ್ದೀರಾ ಅನ್ಕೊಂಡಿದೀನಿ. ಹೊರಗಡೆ ಅಂತೂ ಸಿಕ್ಕಾಪಟ್ಟೆ ಬಿಸಿಲಿದೆ. ಎಲ್ ನೋಡಿದ್ರು ಎಳ್ನೀರಾಗಿರ್ಬೋದು ಅಥವಾ ಶೇಕು, ಜ್ಯೂಸು ರೇಟ್ಗಳಂತೂ ತುಂಬಾನೇ ಜಾಸ್ತಿ ಆಗ್ಬಿಟ್ಟಿದೆ. ಮನೆಯಲ್ಲೇ mango ವಿತ್ ಚಾಕ್ಲೇಟ್ ಶೇಕ್ ನ ಹೇಗ್ ಮಾಡ್ಕೊಳ್ಳೋದು ಅಂತ ನೋಡೋಣ. ಸಿಕ್ಕಾಪಟ್ಟೆ ಚೆನ್ನಾಗಿರತ್ತೆ, ಕಾಂಬಿನೇಷನ್ ಅಂತೂ ತುಂಬಾನೇ ಚೆನ್ನಾಗಿರತ್ತೆ, ಟೇಸ್ಟಿಯಾಗಂತೂ ಸಕ್ಕದಾಗಿರತ್ತೆ ಇದು. ಬನ್ನಿ, ಮಾಡೋದ್ ಕೂಡ ತುಂಬಾನೇ ಸಿಂಪಲ್, ಜಸ್ಟ್ ಒಂದ್ 2 ನಿಮಿಷದಲ್ಲಿ ಮಾಡ್ಕೋಬಹುದು. ಅದಕ್ಕೂ ಮೊದಲು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಮಿಕ್ಸಿ ಜಾರ್ನ ತಗೊಂಡು ಅದಕ್ಕೆ ಒಂದು ಕಾಲ್ ಬಟ್ಲಾಗುವಷ್ಟು ಮಾವಿನ ಹಣ್ಣನ್ನ ತಗೊಂಡಿದ್ದೀನಿ. ಕಾಲ್ ಬಟ್ಲು ಅಂದ್ರೆ ಸುಮಾರು ಒಂದ್ ಅರ್ಧ ಹೋಳ್ ಮಾವಿನ ಹಣ್ಣನ್ನ ತಗೊಂಡ್ರೆ ಸಾಕಾಗತ್ತೆ. ನೀವು ಒಂದ್ 3-4 ಜನಕ್ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ಒಂದ್ 2 ಮಾವಿನ ಹಣ್ಣನ್ನ ತಗೊಳ್ಳಿ. ಮತ್ತೆ ಒಂದು 3 ಚಮಚ ಆಗುವಷ್ಟು ಸಕ್ಕರೆಯನ್ನ ತಗೊಂಡಿದ್ದೀನಿ ಇದಕ್ಕೆ. ಇದಂತೂ ನಿಜವಾಗ್ಲೂ ಹೇಳ್ತೀನಿ, ತುಂಬಾನೇ ಸಕ್ಕದಾಗಿರತ್ತೆ ಇದು. ಹಾಗೇನೆ ನನ್ ಚಾನಲ್ ಅಲ್ಲಿ ಈ ಹಿಂದೆ ಒಂದು ಫುಲ್ ಜಾರ್ ಸೋಡಾ ಅಂತ ಕೂಡ ಶೇರ್ ಮಾಡಿದ್ದೀನಿ ರೆಸಿಪಿ, ಸಕ್ಕದಾಗಿದೆ, ಅದು ಕೂಡ ಟ್ರೈ ಮಾಡಿ ಒಂದ್ಸಲ. ಇದಕ್ಕೆ ಒಂದ್ 2-3 ಡ್ರಾಪ್ ಆಗುವಷ್ಟು ವೆನಿಲಾ ಎಸೆನ್ಸ್ ನ ಸೇರಿಸ್ಕೋಬೇಕಾಗತ್ತೆ. ಮತ್ತೆ ಹಾಲ್ ಹಾಕೊಳ್ತಾ ಇದ್ದೀನಿ. ಒಂದ್ ಕಾಲ್ ಬಟ್ಲಾಗುವಷ್ಟು ಹಾಲನ್ನ ಸೇರಿಸ್ಕೊಂಡು ಫಸ್ಟ್ ಇದನ್ನ ಹಾಗೆ ರುಬ್ಕೊಳ್ಳಿ. ಅದಾದ ನಂತರ ಸ್ವಲ್ಪ ಸ್ವಲ್ಪನೇ ಇದಕ್ಕೆ ಹಾಲನ್ನ ಸೇರಿಸ್ಕೊಂಡು ಸೇರಿಸ್ಕೊಂಡು ಫೈನ್ ಆಗಿ ರುಬ್ಕೊಳ್ಳಿ. ಮತ್ತೆ ಇದಕ್ಕೆ ಒಂದ್ 2 ಚಮಚ ಆಗುವಷ್ಟು ಮಿಲ್ಕ್ ಪೌಡರ್ ಕೂಡ ಸೇರಿಸ್ಕೋಬೇಕಾಗತ್ತೆ. ವಿಡಿಯೋ ಸ್ಕಿಪ್ ಆಗಿದೆ. ಸೊ ಅದಕ್ಕೆ ಒಂದ್ 2 ಚಮಚ ಮಿಲ್ಕ್ ಪೌಡರ್ ನ ಹಾಕೊಳ್ಳಿ. ನಾನಿಲ್ಲಿ ಚಾಕ್ಲೇಟ್ ಸಾಸ್ಗೋಸ್ಕರ ಮನೆಯಲ್ಲೇ ಇದ್ದಂತಹ ಕೋಕೋ ಪೌಡರ್ಗೆ 1 ಚಮಚ ಕೋಕೋ ಪೌಡರ್ಗೆ ಅರ್ಧ ಚಮಚ ಸಕ್ಕರೆನ ಹಾಕ್ಬಿಟ್ಟು ಒಂದ್ ಕಾಲ್ ಚಮಚ ಆಗುವಷ್ಟು ನೀರನ್ನ ಬೆರೆಸ್ಕೊಂಡು ಅದನ್ನ ಚಾಕ್ಲೇಟ್ ಸಾಸ್ ತರ ಮಾಡ್ಕೊಂಡಿದೀನಿ. ಸಕ್ಕದಾಗಿರತ್ತೆ ಇದಂತೂನು. ಗ್ಲಾಸ್ಗೆ ಡೆಕೋರೇಷನ್ಗೋಸ್ಕರ ಈ ರೀತಿಯಾಗಿ ಮಾಡ್ಕೊಂಡಿದೀನಿ ಅಷ್ಟೇನೆ ನಾನು, ಅದು ಚೆನ್ನಾಗ್ ಕಾಣ್ಲಿ ಅನ್ಬಿಟ್ಟು. ಇವಾಗ ಗ್ಲಾಸ್ಗೆ ನಾವು ರುಬ್ಬಿಟ್ಕೊಂಡಿರುವಂತಹ mango shake ಏನಿದೆ ಅಲ್ಲ, ಅದನ್ನ ಹಾಕೊಳ್ಳೋಣ. ಈ ಚಾಕ್ಲೇಟ್ ನಾವ್ ಏನ್ ಸೈಡಲ್ಲೆಲ್ಲ ಹಾಕಿದೀವಲ್ವಾ, ಅದೇ ಬೆಸ್ಟ್ ಕಾಂಬಿನೇಷನ್ ಇದಕ್ಕೆ. ಮಿಸ್ ಮಾಡ್ದಿರ ಅದನ್ನ ಹಾಕೋಬೇಕಾಗತ್ತೆ ನೀವು, ಇಲ್ಲ ಅಂತಂದ್ರೆ ಅಷ್ಟೊಂದು ಫ್ಲೇವರ್ ಸಿಗೋದಿಲ್ಲ. ನಂತರ ಇದಕ್ಕೆ ಸ್ವಲ್ಪ ತುರ್ದಿಟ್ಕೊಂಡಿರುವಂತಹ ಆಲ್ಮಂಡ್ಸ್ ನ ಹಾಕೊಂಡಿದೀನಿ. ಹಾಗೇನೆ ಮೇಲ್ಗಡೆ ಟಾಪಿಂಗಿಗೋಸ್ಕರ ನಾನು ಕಟ್ ಮಾಡಿ ಇಟ್ಕೊಂಡಿರುವಂತಹ mango ನ ಸೇರಿಸ್ಕೊಳ್ತಾ ಇದ್ದೀನಿ. ಕ್ಯೂಬ್ಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ಆ mango ಕೂಡ ಸೇರಿಸ್ಕೊಂಡಿದ ನಂತರ ಮತ್ತೆ ಅಗೇನ್ ನಾನು ಆಲ್ಮಂಡ್ಸ್ ನ ಹಾಕೊಳ್ತಾ ಇದ್ದೀನಿ, ತುರ್ದಿಟ್ಕೊಂಡಿರುವಂತದ್ದು. ಇದ್ರ ಮೇಲೆ ಒಂದು ಕಾಲ್ ಚಮಚ ಆಗೋಷ್ಟು ಚಾಕ್ಲೇಟ್ ಸಾಸ್ ನಾನು ಏನ್ ರೆಡಿ ಮಾಡ್ಕೊಂಡಿದ್ದೀನಲ್ವಾ, ಅದನ್ನ ಹಾಕೊಂಡು ಕುಡಿತಾ ಇದ್ರೆ ಸಕ್ಕದಾಗಿರತ್ತೆ. ನೀವು ಕೂಡ ಟ್ರೈ ಮಾಡಿ. ಹೊರಗಡೆ ಸಖತ್ ಬಿಸಿಲಿದೆ ಅಲ್ವಾ, ಸೊ ಹಂಗಾಗಿ ಒಂದ್ 2 ನಿಮಿಷಕ್ಕೆ ಆಗೋಗ್ಬಿಡತ್ತೆ ಇದು. ಈ milk shake ನಿಮ್ಗೆ ಏನಾದ್ರೂ ಇಷ್ಟ ಆದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ತಪ್ಪದೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಿಸ್ ಮಾಡ್ದಿರ ಈ ಶೇಕ್ ನ ಮಕ್ಳಿಗಾಗಿರ್ಬೋದು ದೊಡ್ಡವ್ರಿಗಾಗಿರ್ಬೋದು ಮಾಡ್ಕೊಡಿ, ತುಂಬಾನೇ ಇಷ್ಟಪಟ್ಟು ಕುಡಿತಾರೆ, ಅಷ್ಟೊಂದು ರುಚಿಯಾಗಿರತ್ತೆ. ಹಾಗೇನೆ ಮೊದ್ಲೇ ಹೇಳ್ದಂಗೆನೆ ಫುಲ್ ಜಾರ್ ಸೋಡಾ ಕೂಡ ರೆಸಿಪಿ ಶೇರ್ ಮಾಡಿದೀನಿ, ಒಂದ್ಸಲ ಹೋಗಿ ಚೆಕ್ ಮಾಡ್ಕೊಳ್ಳಿ. ಹಾಗೆ ಸೌತೆಕಾಯಿ ಜ್ಯೂಸ್ ಕೂಡ ಶೇರ್ ಮಾಡಿದೀನಿ, ಅದನ್ನು ಕೂಡ ಟ್ರೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನ್ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.